ಆಕಾಶ್ ಮೂರ್ತಿ ಹೆಸರು ಕೇಳಿದ್ರೆ ಯಾವುದೋ ದೊಡ್ಡ ಮನೆತನದ ವಾರಸುದಾರ ಅಂತ ಅನ್ಸುತ್ತೆ. ಆದರೆ ನಾವು ಯಾವ ಆಕಾಶ್ ಮೂರ್ತಿ ಬಗ್ಗೆ ಮಾತಾಡ್ತಾ ಇದೀವಿ ಅಂದ್ರೆ, ಇವನ ಜೀವನದ ಪ್ರತಿಕ್ಷಣ ಅಸಹಾಯಕತೆಯಿಂದ ತುಂಬಿದೆ. ಆಕಾಶ್ ಕೋಟ್ಯಾಧೀಶ್ವರರ ಮನೆ ಅಳಿಯ. ಆದ್ರೆ ಅವನ ಸ್ಥಿತಿ ನೋಡಿ ಕೆಲಸದವನು ಹೇಳ್ತಾ ಇದ್ದ, ಹಣ ಏನಾದ್ರೂ ಬೇಕಾದ್ರೆ ಹೇಳು, ನಿನ್ನ ಈ ಬಡತನ ನೋಡಕ್ಕೆ ಆಗ್ತಾ ಇಲ್ಲ. ಕೋಟ್ಯಾಧೀಶ್ವರರ ಮನೆ ಅಳಿಯಂದರು ಐಷಾರಾಮಿ ಕಾರ್ಗಳಲ್ಲಿ ಓಡಾಡ್ತಾ ಇರ್ತಾರೆ. ಆದರೆ ಇವನು ಜೀವನದಲ್ಲಿ ಸಂಪಾದನೆ ಮಾಡಿದ್ದು ಮಾತ್ರ ಈ ಮೂರನ್ನೇ. ಇದು ಅವಮಾನ, ಎರಡನೇದು ಹೆಚ್ಚು ಅವಮಾನ, ಮತ್ತೆ ಮೂರನೇದು ಅದಕ್ಕಿಂತ ಹೆಚ್ಚು ಅವಮಾನ. ಮತ್ತೆ ಹಾ, ಯಾರಾದ್ರೂ ತಮ್ಮ ಹೆಂಡ್ತಿಗೆ ಒಳ್ಳೆ ರೆಸ್ಟಾರೆಂಟ್ನಲ್ಲಿ ಊಟ ಕೊಡ್ಸೋದು ನೋಡಿ ಅವನು ತನಗ್ ತಾನೇ ಅನ್ಕೋತಾ ಇದ್ದ, ಒಂದಿನ ನನ್ನ ಟೈಮ್ ಸಹ ಬರುತ್ತೆ, ಒಳ್ಳೆ ಸೂಟ್ ಹಾಕೊಂಡು ಇದೇ ತರ ಯಾವ್ದಾದ್ರೂ ದೊಡ್ಡ ರೆಸ್ಟಾರೆಂಟ್ನಲ್ಲಿ ಖುಷಿಯಾಗಿ ಸಿತಾರಾಗೂ ಸಹ ಊಟ ಕೊಡಿಸ್ತೀನಿ. ಅವಳು ಸ್ಟೆಪ್ಸ್ ಇಂದ ನಡೆಡ್ಕೊಂಡು ಬಂದು ನನ್ನ ಜೊತೆ ಒಂದ್ ರೊಮ್ಯಾಂಟಿಕ್ ಕ್ಯಾಂಡಲ್ ಲೈಟ್ ಡ್ಯಾನ್ಸ್ ಮಾಡಿದ್ರೆ ಅಲ್ಲಿ ಇರೋರ್ ಎಲ್ಲ ನಮ್ಮನ್ನ ನೋಡಿ ಹೊಟ್ಟೆ ಉರಿಪಟ್ಕೋತಾರೆ. ಅಷ್ಟ್ರಲ್ಲಿ ಫೋನ್ ರಿಂಗ್ ಆಯಿತು. ಖಂಡಿತ ಸಿತಾರಾ ಫೋನ್ ಮಾಡಿದಾಳೆ ಬರ್ತ್ಡೇ ವಿಶ್ ಮಾಡಕ್ಕೆ ಅಂತ ಅನ್ಕೊಂಡ. ಫೋನ್ ಸ್ಕ್ರೀನ್ ನೋಡಿದ್ರೆ ಅದು ರಾಗಿಣಿ ಫೋನ್ ಆಗಿತ್ತು. ಕಂಡ ಕನಸೆಲ್ಲ ಮಾಯ ಆಯಿತು. ರಾಗಿಣಿ ಸಿತಾರಾ ತಂಗಿ ಯಾವಾಗ್ಲೂ ಆಕಾಶ್ನ ಕೀಳಾಗಿ ತೋರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ಲು. ಮೊಬೈಲ್ನ ನೋಡಿ ಆಕಾಶ್ ಸಪ್ಪೆ ಮುಖ ಮಾಡ್ಕೊಂಡು ಫೋನ್ ರಿಸೀವ್ ಮಾಡ್ದ. ರಾಗಿಣಿ ಹೇಳಿದಳು, ನನ್ನ ಪ್ರೀತಿಯ ಭಾವ, ಫೋನ್ ರಿಸೀವ್ ಮಾಡೋದೇ ಇಲ್ಲ ನೀವು. ಅದಕ್ಕೆ ರಾಗಿಣಿ, ಹೋಗ್ಲಿ ಅದೆಲ್ಲ ಬಿಡಿ, ಒಂದ್ ಕೆಲ್ಸ ಮಾಡಿ, ಚಿನ್ನದ ಅಂಗಡಿಯಲ್ಲಿ ನಂದು ಒಂದು ನೆಕ್ಲೆಸ್ ಇದೆ, ನಾನು ಓನರ್ಗೆ ಫೋನ್ ಮಾಡಿದ್ದೀನಿ, ನೀವು ಹೋಗಿ ನನ್ನ ನೆಕ್ಲೆಸ್ ತಗೊಂಡು ನಮ್ಮ ಮನೆಗೆ ಬನ್ನಿ. ಆಕಾಶ್ ಹೇಳ್ದ, ಮಯೂರಿ ನಾನು ಬ್ಯಾಂಕ್ಗೆ ಹೋಗ್ಬೇಕು. ಅದಕ್ಕೆ ರಾಗಿಣಿ, ಈ ಬ್ಯಾಂಕ್ಗೆ ಹೋಗೋ ಕಥೆಯೆಲ್ಲ ಬೇರೆಯವ್ರಿಗೆ ಹೇಳಿ ಭಾವ ಅವರೇ, ಹೇಗೆ ಇದ್ರೂ ನೀವು ನಮ್ಮ ಫ್ಯಾಮಿಲಿ ನೆರಳಲ್ಲೇ ಜೀವನ ಮಾಡ್ತಾ ಇದ್ದೀರಾ, ಸೊ ಎಷ್ಟು ಹೇಳ್ತಾ ಇದೇನೋ ಅಷ್ಟು ಮಾತ್ರ ಮಾಡಿ. ಮತ್ತೆ ಹಾ ನೆಕ್ಲೆಸ್ ಜೊತೆಗೆ ಓನರ್ ನಿಮ್ಗೆ ಮೂವತ್ತು ಸಾವಿರ ದುಡ್ಡು ಕೊಡ್ತಾನೆ, ಅದನ್ನ ತಗೊಂಡು ಮನೆಗೆ ಬನ್ನಿ. ಆ ಮೂವತ್ತು ಸಾವಿರದಲ್ಲಿ ಒಂದು ರೂಪಾಯಿ ಸಹ ಕಡಿಮೆ ಇರಬಾರ್ದು, ಗೊತ್ತಾಯ್ತಾ ಅಂತ ಹೇಳಿದಳು. ಆಕಾಶ್ ಮತ್ತೆ ಹೇಳ್ದ, ನೋಡು ಮಯೂರಿ, ಇಲ್ಲಿವರೆಗೂ ನಾನು ಕಳ್ಳತನ ಮಾಡಿಲ್ಲ. ಮತ್ತೊಂದು ವಿಷಯ ಏನಂದ್ರೆ ನಿಂಗೆ ಅಷ್ಟು ಅನುಮಾನ ಇದ್ರೆ ಯಾರಾದ್ರೂ ಕೆಲ್ಸದವರಿಗೆ ಹೇಳಿ ಮಾಡಿಸು. ಅದಕ್ಕೆ ರಾಗಿಣಿ, ಏನ್ ಗೊತ್ತಾ, ಜಗಳ ಮಾಡೋ ಅಭ್ಯಾಸ ನಿಮಗಿಲ್ಲ, ಅದಕ್ಕೆ ಎಷ್ಟು ಕೆಲ್ಸ ಹೇಳ್ತಾ ಇದೇನೋ ಅಷ್ಟು ಮಾತ್ರ ಮಾಡಿ. ಒಂದ್ ಗಂಟೆ ಒಳಗೆ ನೆಕ್ಲೆಸ್ ಮತ್ತೆ ದುಡ್ಡು ತಗೊಂಡು ಮನೆಗೆ ಬನ್ನಿ. ಮತ್ತೆ ಹೇಳ್ತಾ ಇದೀನಿ, ಮೂವತ್ತು ಸಾವಿರದಲ್ಲಿ ಒಂದು ರೂಪಾಯಿ ಸಹ ಕಡಿಮೆ ಇರಬಾರ್ದು. ಬಾಯ್.
ಆಕಾಶ್ ಬಾತ್ರೂಮಿಂದ ಫ್ರೆಶ್ ಆಗಿ ಬಂದ. ಬೇಗ ಬೇಗ ತನ್ನ ಬೀರು ನೋಡ್ದ. ಅಲ್ಲಿ ಎರಡು ಹಳೆ ಶರ್ಟ್ ಮಾತ್ರ ಇತ್ತು. ಅದ್ರಲ್ಲಿ ನೀಟಾಗಿ ಯಾವುದಿತ್ತೋ ಅದನ್ನ ತಗೊಂಡ. ರೆಡಿಯಾಗಿ ಕೆಳಗೆ ಬಂದು ನೋಡಿದ. ಅಲ್ಲೇ ಅವನ ಅತ್ತೆ ಅವಳ ಕೆಲವು ಸ್ನೇಹಿತೆಯರ ಜೊತೆ ಪಾರ್ಟಿಯಲ್ಲಿ ಬ್ಯುಸಿ ಇದ್ಲು. ಅದ್ರಲ್ಲಿ ಒಬ್ಬ ಸ್ನೇಹಿತೆ ಅವಳ ಚಪ್ಪಲಿ ನೋಡಿ ಹೇಳಿದ್ಲು, ನೋಡು, ನಿಮ್ಮ ಮನೆಗೆ ಬರ್ತಾ ಬರ್ತಾ ಚಪ್ಪಲ್ ಬೆಲ್ಟ್ ಕಿತ್ತು ಹೋಯ್ತು. ನಾನ್ ಈವಾಗ ಮನೆಗೆ ಹೇಗೆ ಹೋಗ್ಲಿ? ಅದಕ್ಕೆ ಅತ್ತೆ, ಇದ್ರಲ್ಲಿ ಟೆನ್ಷನ್ ತಗೊಳ್ಳೋದು ಏನಿದೆ, ನೀನು ಪಾರ್ಟಿ ಎಂಜಾಯ್ ಮಾಡು, ನಾನು ಕೆಲಸದವನಿಗೆ ಹೇಳ್ತೀನಿ, ಅವನು ಸರಿ ಮಾಡ್ಸಿ ತಗೋ ಬರ್ತಾನೆ. ಸ್ನೇಹಿತೆ ಹೇಳಿದಳು, ಬೇಡ ಬೇಡ, ನಾನ್ ಕೆಲ್ಸದವರನ್ನ ನಂಬಲ್ಲ. ನನ್ನ ಚಪ್ಪಲಿ ತುಂಬಾ ಕಾಸ್ಟ್ಲಿ, ಒಂದ್ಸಲ ಕಿತ್ತು ಹೋದ್ರೆ ನಾನ್ ಹಾಕಲ್ಲ. ಆದ್ರೆ ಏನ್ ಮಾಡ್ಲಿ, ಮನೆಗೂ ಹೋಗ್ಬೇಕು ಅಲ್ವಾ? ಅತ್ತೆ ಅಂದು, don't worry, ಕೆಲಸದವನಲ್ಲ, ಅವನಿಗಿಂತ ಸ್ವಲ್ಪ ಮೇಲೇನೆ, ಅವನು ನಿನ್ನ ಕೆಲಸ ಚೆನ್ನಾಗಿ ಮಾಡ್ತಾನೆ. ಆಕಾಶ್, ಬಾ ಇಲ್ಲಿ, ಈ ಚಪ್ಪಲಿ ತಗೊಂಡೋಗಿ ಸರಿ ಮಾಡ್ಸ್ಕೊಂಡ್ ಬಾ. ಆಗ ಅತ್ತೆಯ ಸ್ನೇಹಿತೆ ಹೇಳ್ತಾಳೆ, ಹೇ, ಈ ಕೆಲ್ಸ ಅಳಿಯ ಮಾಡೋದು ಸರಿಯಲ್ಲ. ಅದಕ್ಕೆ ಅತ್ತೆ, ನೀನ್ ಇಷ್ಟು ಟೆನ್ಷನ್ ಏನಕ್ಕೆ ತಗೋತಾ ಇದ್ಯಾ? ಹೇಗಿದ್ರೂ ಅವನ್ಗೆ ಈ ಕೆಲಸ ಎಲ್ಲ ಮಾಡಕ್ಕೆ ಇಷ್ಟ. ನಿಮಗೂ ಏನಾದ್ರೂ ಕೆಲ್ಸ ಇದ್ರೆ ಹೇಳಿ. ಅಳಿಯ ಆದ್ರೆ ಏನು, ಚಪ್ಪಲಿ ಸರಿ ಮಾಡ್ಸಕ್ಕೆ ಆಗಲ್ವಾ? ಇದು ಆದ್ರೂ ಮಾಡ್ಲಿ. ಹೇಗೆ ಇದ್ರೂ ಮಾಡಕ್ಕೆ ಏನು ಕೆಲಸ ಅಂತೂ ಇಲ್ಲ. ಈ ಮಾತು ಆಕಾಶ್ನ ಮನಸ್ಸಿಗೆ ನೋವು ಉಂಟು ಮಾಡ್ತು. ಆದ್ರೆ ಈಗ ಇದೆಲ್ಲ ಕೇಳಿ ಕೇಳಿ ಅಭ್ಯಾಸ ಆಗೋಗಿತ್ತು. ಅವನಿಗೆ ನೆನಪಿತ್ತು ಇವತ್ತು ತನ್ನ ಹುಟ್ಟುಹಬ್ಬ ಅಂತ. ಆದ್ರೆ ಇದು ಅವನಿಗೆ ಮಾತ್ರ ನೆನಪಿತ್ತು, ಬೇರೆ ಯಾರಿಗೂ ಇದ್ರ ನೆನಪೇ ಇರ್ಲಿಲ್ಲ. ಆಕಾಶ್ ಹೇಳಿದ, ನಾನು ರಾಗಿಣಿ ಕೆಲ್ಸ ಮಾಡಕ್ಕೆ ಹೋಗ್ತಾ ಇದ್ದೆ. ಅದಕ್ಕೆ ಅತ್ತೆ, ಲೇಟ್ ಮಾಡ್ಬೇಡ, ಏನ್ ಕೆಲ್ಸ ಹೇಳಿದಿನೋ ಅದನ್ನ ಮಾಡ್ಕೊಂಡ್ ಬಾ. ಅಳಿಯ ಅಳಿಯನ ತರ ಇರು. ಬಿಕಾರಿ ಇದ್ನು. ಸಿತಾರ ಹಣೆಲಿ ಅದೇನ್ ಬರ್ದಿತ್ತೋ ಗೊತ್ತಿಲ್ಲ, ನಿನ್ನಂತ ಗಂಡ ಸಿಕ್ಕಿದಾನೆ. ಅಷ್ಟರಲ್ಲೇ ಅತ್ತೆಯ ಸ್ನೇಹಿತೆ ಕಿತ್ತು ಹೋಗಿರೋ ಚಪ್ಪಲಿ ನೋಡಿ ಹೇಳುದ್ಲು, ಈ ಚಪ್ಪಲ್ ಸರಿ ಮಾಡಬೇಕು, ಚೆನ್ನಾಗ್ ಇರೋ ಅಂಗಡಿ ಅಲ್ಲಿ ಸರಿ ಮಾಡ್ಸು, ಗೊತ್ತಾಯ್ತಾ? ಹಾಗೆ ಹೇಳ್ತಾ ಆಕಾಶ್ನ ಕೈಗೆ ಕಿತ್ತು ಹೋಗಿರೋ ಚಪ್ಪಲಿ ಕೊಟ್ಟಳು. ಇಷ್ಟ ಇಲ್ದೇ ಇದ್ರು ಆಕಾಶ್ ಈ ಕೆಲಸ ಮಾಡ್ಲೇಬೇಕಿತ್ತು. ಅವನ ಮೊಬೈಲ್ಗೆ ಅವನ ಹೆಂಡತಿ ಸಿತಾರಾ ಮೆಸೇಜ್ ಬಂತು. ಆ ಮೆಸೇಜ್ ನೋಡುತ್ತಾ ಆಕಾಶ್ ಮುಖದಲ್ಲಿ ನಗು ಬಂತು. ಪೂರ್ತಿ ದಿನದ ಟೆನ್ಷನ್ ಹೊರಟೆ ಹೋಯ್ತು. ಇದೇ ಮೊದಲ ಬಾರಿ ಸಿತಾರಾ ಅವನ ಆಫೀಸ್ಗೆ ಕರೆದಿದ್ದು. ಇದು ಒಂದೇ ಅವನ ಜೀವನದಲ್ಲಿ ಒಳ್ಳೆಯ ವಿಷ್ಯ ಇದ್ದಿದ್ದು. ಸಿತಾರಾ ಮುಖ ನೋಡ್ಲಿಲ್ಲ ಅಂದ್ರೆ ಅವನ್ಗೆ ನೆಮ್ಮದಿ ಇರ್ತಾ ಇರ್ಲಿಲ್ಲ. ಸಿತಾರಾ ಖುಷಿಗೋಸ್ಕರ ಅವನ ಜೀವ ಬಿಡೋ ಅಷ್ಟು ಪ್ರೀತಿ ಮಾಡ್ತಾ ಇದ್ದ.
ಅಲ್ಲೇ ದಾರಿಲಿ ಒಂದು ಹೂವಿನ ಅಂಗಡಿ ನೋಡ್ದ. ಮತ್ತೆ ಅವನ ಪರ್ಸ್ ಹುಡ್ಕಕ್ಕೆ ಶುರು ಮಾಡ್ದ. ಅದ್ರಲ್ಲಿ ಒಂದೇ ಒಂದು ಐನೂರು ನೋಟಿತ್ತು. ಅಷ್ಟರಲ್ಲೇ ಅವನಿಗೆ ಅತ್ತೆ ಕೊಟ್ಟ ಕೆಲಸ ನೆನಪಾಯ್ತು. ಒಂದು ಚಪ್ಪಲಿನೇ ನೋಡ್ತಾ ಹೇಳಿದ, ಕ್ಷಮಿಸಿಬಿಡಿ ಅತ್ತೆ ಮತ್ತು ಆಂಟೀಸ್, ನಿಮ್ಗೆ ದೊಡ್ಡದು ನಮಸ್ಕಾರ. ಸಿತಾರಾಗಿಂತ ಇಂಪಾರ್ಟೆಂಟ್ ನಂಗೆ ಯಾವುದೂ ಇಲ್ಲ. ಸ್ವಲ್ಪ ಬೇಸ್ಕೊಂಡ್ರೆ ಆಯ್ತು ಅನ್ಕೊಂಡ. ಮತ್ತು ಆ ಹಣದಲ್ಲಿ ಸಿತಾರಾಗೆ ಅಂತ ಒಂದು ಹೂವಿನ ಬೊಕ್ಕೆ ತಗೊಂಡ. ಅವನು ಇದೇ ಮೊದಲ ಬಾರಿ ಸಿತಾರಾ ಆಫೀಸ್ಗೆ ಹೋಗ್ತಾ ಇದ್ದ. ಇದು ಸಿತಾರಾ ಮನೆತನದ ಕಂಪನಿ ಆಗಿತ್ತು. ಅವನಿಗೆ ಅಲ್ಲಿ ಒಳ್ಳೆ ಸ್ವಾಗತ ಸಿಗುತ್ತೆ ಅಂತ ಅವನು ಅನ್ಕೋತಾ ಇದ್ದ. ಅಷ್ಟರಲ್ಲೇ ಮುಂದೆ ಬರ್ತಾ ಇದ್ದ ಒಬ್ಬ ಅವನಿಗೆ ಡಿಕ್ಕಿ ಹೊಡೆದ. ಅವನ ಹೆಸರು ಸೂರಜ್ ಅಂತ. ಸೂರಜ್ ಹೇಳಿದ, you idiot, ಕಣ್ ಕಾಣ್ಸಲ್ವಾ? ಗೊತ್ತಿಲ್ಲ ಎಲ್ಲೆಲ್ ಇಂದ ಬರ್ತಾರೋ. ಈ ಆಫೀಸಲ್ಲಿ ನಿಂಗೆ ನಿಲ್ಲೋಕು ಯೋಗ್ಯತೆ ಇಲ್ಲ. ಬಂದ್ಬಿಟ್ಟ ಅವನ ಅಜ್ಜನ ಆಫೀಸ್ ತರ. ಯಾರೋ ನೀನು? ಆಕಾಶ್ನ ಬಟ್ಟೆ ನೋಡಿ ಸೂರಜ್ಗೆ ಅನ್ನಿಸಿರಬಹುದು ಅವನು ಯಾರೋ ಕೆಲಸದವನು ಅಥ್ವಾ ಆಫೀಸ್ ಬಾಯ್ ಅಂತ. ಕೆಳಗೆ ಬಿದ್ದಿದ್ದ ಬೊಕ್ಕೆ ನೋಡಿ ಅದರ ಮೇಲೇನೆ ನಡ್ಕೊಂಡು ಹೋದ. ಆಕಾಶ್ ತನ್ನ ತಲೆ ಬಗ್ಗಿಸಿ ಆ ಬೊಕ್ಕೆ ನೋಡಿದ. ಸಿತಾರಾ ಒಳಗಡೆಯಿಂದಾನೇ ಇದೆಲ್ಲ ನೋಡ್ತಾ ಇದ್ಲು. ಆಗ ಆಕಾಶ್ ಕಣ್ಣು ಸಿತಾರಾ ಮೇಲೆ ಬಿತ್ತು. ಒಂದು ಕ್ಷಣ ಅವನು ಆಗಿದ್ದನ್ನ ಮರೆತ ಹಾಗೂ ಸಿತಾರಾ ಕ್ಯಾಬಿನ್ ಒಳಗೆ ಹೋದ. ಆಕಾಶ್ ಹೇಳಿದ, ಹೋಗ್ಲಿ ಬಿಡು ಸಿತಾರಾ, ಇವಾಗ ಏನಾಯ್ತೋ ಅದು ಆಗೋಯ್ತು. ನೀನಿಷ್ಟು ಟೆನ್ಷನ್ ಏಕೆ ತಗೋತಾ ಇದ್ಯಾ? ಆಗಿದ್ ಆಗೋಯ್ತು. ಆಗ ಸಿತಾರಾ ಜೋರು ಧ್ವನಿಯಲ್ಲಿ ಹೇಳಿದ್ಲು, ದೂರ ಹೋಗಿ ನೀವು ನನ್ನಿದ ದೂರ ಹೋಗಿ. ನನ್ನ ಜೀವನದಿಂದ ನೀವು ಯಾಕೆ ಹೋಗ್ತಾ ಇಲ್ಲ? ನನ್ನ ಜೀವನ ನರಕ ಆಗೋಗಿದೆ. ಆಕಾಶ್ಗೆ ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ಆಯ್ತು. ಅವನು ಸಿತಾರಾ ಮುಖ ನೋಡ್ತಾನೇ ಇದ್ದ. ಸಿತಾರಾ ಮತ್ತೆ ಹೇಳಿದ್ಲು, ಗೊತ್ತಿಲ್ಲ ಯಾವ ತಪ್ಪಿಗೆ ನಂಗೆ ಶಿಕ್ಷೆ ಆಗ್ತಾ ಇದ್ಯೋ ಹೇಳಿ. ನಿಮಗೆ ಏನು ಬೇಕು? ಅಪ್ಪ ನಮ್ಮ ಮದುವೆನ ಬಲವಂತವಾಗಿ ಮಾಡ್ಸುದ್ರು. ಇಲ್ಲ ಅಂದ್ರೆ ನಾನ್ ಯಾಕೆ ನಿಮ್ಮನ್ನ ಮದ್ವೆ ಆಗ್ತಾ ಇದ್ದೆ? ಮತ್ತೆ ಇವತ್ತಿಗೂ ನಿಮ್ಮನ್ನ ಗಂಡ ಅಂತ ಹೇಳಕ್ಕೆ ನಾಚಿಕೆ ಆಗುತ್ತೆ. ಅಯ್ಯೋ, ಇವತ್ತು ಡ್ರೈವರ್ ಇರ್ಲಿಲ್ಲ, ಅದಕ್ಕೆ ನಿಮ್ಮನ್ನ ಕರ್ದೆ. ಆದ್ರೆ ನಂಗೆ ಏನು ಗೊತ್ತಿತ್ತು ನನ್ನ ಗಂಡ ಈ ಕೆಲ್ಸ ಮಾಡಕ್ಕೂ ಲಾಯಕ್ ಇಲ್ಲ ಅಂತ. ಇಲ್ಲಿಗೆ ಬಂದು ನನ್ನ ಎಲ್ಲರಿಗಿಂತ ಓಲ್ಡ್ ಕ್ಲೈಂಟ್ ಮಿಸ್ಟರ್ ಸೂರಜ್ಗೆ ಕೋಪ ಬರಿಸಿದ್ಯಾ? ಈವಾಗ ನನ್ನ ಕೆಲಸ ಹೇಗೆ ಆಗುತ್ತೆ? ಕಣ್ಣಲ್ಲಿ ನೀರು ತುಂಬಿಕೊಂಡು ಸಿತಾರಾ ಹೇಳುದ್ಲು, ನಾನ್ ಎಲ್ಲಿಗೆ ಹೋದ್ರೂ ನಿಮ್ಮಿಂದ ನನಗೆ ಅವಮಾನ ಆಗೇ ಆಗುತ್ತೆ. ನನ್ನ ಜೀವನದಲ್ಲಿ ನೀವು ಒಂದು ಕಪ್ಪು ಚುಕ್ಕಿ ಆಗ್ಬಿಟ್ಟಿದ್ದೀರಾ. ಇಷ್ಟು ಹೇಳ್ತಾ ಸಿತಾರಾ ಕ್ಯಾಬಿನಿಂದ ಹೊರಗೆ ಹೋದ್ಲು.
ಅಲ್ಲೇ ದಾರಿಲಿ ಇದ್ದ ಬೊಕ್ಕೆ ನೋಡಿ ಸಿತಾರಾ ಹೇಳಿದ್ಲು, ಏನಿದೆಲ್ಲ ಡಸ್ಟ್ಬಿನ್ ಮಾಡ್ಕೊಂಡಿದ್ದೀರಾ, ಡಸ್ಟ್ಬಿನ್ನಲ್ಲಿ ಹಾಕಿ ಇದನ್ನ ಅಂತ ಹೇಳಿ ಬೊಕ್ಕೆ ಮೇಲೆ ನಡ್ಕೊಂಡು ಹೋದ್ಲು. ಆಕಾಶ್ಗೆ ಬೇಜಾರಾಯ್ತು. ಸೂರಜ್ ಕಾರ್ ಹತ್ರ ಸಿತಾರಾಗೆ ಕಾಯ್ತಾ ಇದ್ದ. ಆಕಾಶ್ ಕಣ್ಣ ಮುಂದೇನೆ ಸಿತಾರಾ ಕೆಲಸದ ಮೇಲೆ ಸೂರಜ್ ಕಾರಲ್ಲಿ ಕುತ್ಕೊಂಡು ಹೋದ್ಲು. ಅದೇ ಸಮಯಕ್ಕೆ ಕಪ್ಪು ಕಾರೊಂದು ಆಕಾಶ್ ಮುಂದೆ ಬಂತು. ಅದ್ರಿಂದ ಒಬ್ಬ ಗಾಗಲ್ಸ್ ಹಾಕಿದ್ದ ವ್ಯಕ್ತಿ ಹೊರಬಂದ. ಅವನನ್ನು ನೋಡಿ ಆಕಾಶ್ಗೆ ಶಾಕ್ ಆಯ್ತು. ಯಾಕೆ ಅಂದ್ರೆ ಇವನು ಇಲ್ಲಿಗೆ ಬರ್ತಾನೆ ಅಂತ ಆಕಾಶ್ ಅನ್ಕೊಂಡಿರ್ಲಿಲ್ಲ. ಅವನು ಆಕಾಶ್ ಮುಂದೆ ಬಂದು ಹೇಳ್ದ, ಯಂಗ್ ಮಾಸ್ಟರ್, ಏಷ್ಯಾದಲ್ಲೇ ಅತಿ ದೊಡ್ಡ ಕಂಪನಿ ಮತ್ತೆ ದೊಡ್ಡ ಮನೆತನದ ಕಂಪನಿ ನಿಮ್ಮನ್ನ ಕಾಯ್ತಾ ಇದೆ. ಟೈಮ್ ಬಂದಾಗಿದೆ, ನೀವು ಬಂದು ನಿಮ್ಮ ಕಂಪನಿ ನೋಡ್ಕೊಳ್ಳಿ. ಈ ವ್ಯಕ್ತಿ ಯಾರು? ಆಕಾಶ್ ಯಾರು? ಆಕಾಶ್ ಮೇಲೆ ಸಿತಾರಾಗೆ ಏಕೆ ಕೋಪ? ಮುಂದಿನ ಎಪಿಸೋಡ್ ಕೇಳಲು ಕಾತುರರಾಗಿದ್ದೀರಾ? ಹಾಗಿದ್ರೆ ಈಗಲೇ pocket F M app download ಮಾಡಿ ಹಾಗೂ the boss ಸರಣಿ ಕೇಳಿ. ಆ್ಯಪ್ ಡೌನ್ಲೋಡ್ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಇರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ.